ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತ್ಯೈ ನಮಃ. ಮಾತೃದೇವೋಭವ. TATVAMASI ಚಾನಲ್ಗೆ ನಿಮ್ಮ ವೆಂಕಟರಾಘವನ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಇದು ಉಡುಪಿ ಸಂಖ್ಯಾ ಜ್ಯೋತಿಷ್ಯ ಕಾರ್ಯಕ್ರಮ. ಸ್ನೇಹಿತರೆ, ನಾವು 2024ಕ್ಕೆ ವಿದಾಯವನ್ನು ಹೇಳ್ತಾ ಇದ್ದೀವಿ. 2024 ಅಂದರೆ 8ನೇ ಸಂಖ್ಯೆ. 8ನೇ ಸಂಖ್ಯೆ ಅಂದರೆ ಶನಿ ಭಗವಾನರು. ಶನಿ ಭಗವಾನರು ಅಂದರೆ ಕಷ್ಟಗಳು, ತೊಂದರೆಗಳು. ನಾವು 2025 9ನೇ ಸಂಖ್ಯೆಗೆ ನಾವು ಸ್ವಾಗತವನ್ನು ಮಾಡ್ತಾ ಇದ್ದೀವಿ. 9ನೇ ಸಂಖ್ಯೆಗೆ ಅಧಿಪತಿ ಕುಜ. ಈಗ ನಾವು ಮಾತಾಡ್ತಾ ಇರ್ತಕ್ಕಂಥ ನಂಬರ್ 3ನೇ ನಂಬರ್. ಇದು ತುಂಬ ವಿಶಿಷ್ಟವಾದಂಥ ಒಂದು ನಂಬರ್. 3, 12, 21, 30ನೇ ಸಂಖ್ಯೆಯಲ್ಲಿ ಹುಟ್ಟಿರೋರು ಎಕ್ಸ್ಪೆಷಲಿ. ಅದೇ ರೀತಿ ನಿಮ್ಮ ಕಂಡಕ್ಟರ್ ನಂಬರ್ ಇಯರ್, ಮಂತ್, ಡೇಯನ್ನು ಸೇರಿಸಿದ್ರೆ ಬರ್ತಕ್ಕಂಥ ವರ್ಷ 3 ಆಗಿದ್ದರೆ, ಅಥವಾ ನಿಮ್ಮ ಪರ್ಸನಲ್ ಇಯರ್, ನಿಮ್ಮ ಡೇಟ್ ಆಫ್ ಬರ್ತು, ಮಂತು 2025ನ್ನು ನೀವು ಸೇರಿಸ್ಕೊಂಡ್ರೆ ಬಂದರೆ 3 ಬಂದರೆ ಇವ್ರಿಗೆ ಈ ವರ್ಷ ಲಕ್. ನೀವು ತುಂಬ ಅದೃಷ್ಟಶಾಲಿಗಳು ಈ ವರ್ಷ. ಯಾಕಂದರೆ 3 ಅಂತಕ್ಕಂಥವನು ಸೈನಿಕ ಆದರೆ, 9 ಅಂತಕ್ಕಂಥವ್ರು ಸೈನಿಕ ಆದರೆ, 3ನೇ ನಂಬರ್ ಅಂತಕ್ಕಂಥವರು ಮಂತ್ರಿ, ಅಡ್ವೈಸರ್. ಒಬ್ಬರು ಕೆಲಸಗಾರರು, ಒಬ್ಬರು ಡೈರೆಕ್ಟರ್, ಅಡ್ವೈಸರ್. ಈ 3ನೇ ಸಂಖ್ಯೆಯವರು ಈ ವರ್ಷವನ್ನು ಸರಿಯಾಗಿ ಬಳಸ್ಕೊಂಡಿದ್ರೆ ನೀವು ಎಲ್ಲ ರಂಗದಲ್ಲೂ ಕೂಡ ಜಯಪಡಿಸ್ಕೊಳ್ಬೋದು. ಎಕ್ಸ್ಪೆಷಲಿ ವಿದ್ಯಾರ್ಥಿಗಳಿಗೆ ಈ ವರ್ಷ ಅದ್ಭುತ ವರ್ಷ. ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ತೊಗೊಳ್ಳೋರಿಗೆ IPS, UPS, IAS ಅಥವಾ ಇತರೆ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸು, ಬ್ಯಾಂಕಿಂಗ್ ಎಕ್ಸಾಮಿನೇಷನ್ಸ್ ತೊಗೊಳ್ತಕ್ಕಂಥವ್ರಿಗೆಲ್ಲ ಕೂಡ ಈ 3ನೇ ಸಂಖ್ಯೆಯವರಿಗೆ ಹೇಳಿ ಮಾಡಿಸ್ತಕ್ಕಂಥ ವರ್ಷ 2025. ಯಾಕಂದರೆ ಕುಜ ಮತ್ತು ಗುರುಗಳಲ್ಲಿ ಒಂದು ಅನ್ಯೋನ್ಯತೆ ಇದೆ. ಗುರು ಏನೋ ಜ್ಞಾನ, ಅಪಾರವಾದಂಥ ಜ್ಞಾನ ಸಂಪತ್ತಿರ್ತಕ್ಕಂಥವ್ರು, ಕಲಿತಕ್ಕಂಥವ್ರು, ಕಲಿತಿರ್ತಕ್ಕಂಥದನ್ನು ಇನ್ನೊಬ್ಬರಿಗೆ ಅಡ್ವೈಸ್ ಮಾಡ್ತಕ್ಕಂಥವ್ರು. 3ನೇ ಸಂಖ್ಯೆಯವರು ವೆರಿ ಗುಡ್ ಅಡ್ವೈಸರ್ಸ್. 3ನೇ ಸಂಖ್ಯೆಯವರು ಇನ್ನೊಬ್ಬರಿಗೆ ವಿದ್ಯೆಯನ್ನು ದಾನ ಮಾಡ್ತಕ್ಕಂಥವ್ರು. ಯಾರು ಸ್ಕೂಲು, ಕಾಲೇಜಸ್ಸು, ಕೋಚಿಂಗ್ ಸೆಂಟರ್ಸ್ ನಡೆಸ್ತಾ ಇರ್ತಾರೋ 2025 ಅದ್ಭುತ ವರ್ಷ. ಇವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಎನ್ರೋಲ್ ಮಾಡಿಕೊಂಡು ನಿಮಗೆ ಆದಾಯ ತರತಕ್ಕಂಥದ್ದು ಈ ವರ್ಷ ನಡೆಯುತ್ತೆ. ಮತ್ತು ಗುರುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು ಬ್ಯಾಂಕಿಂಗ್ ಸೆಕ್ಟರ್, ಫೈನಾನ್ಷಿಯಲ್ ಸೆಕ್ಟರ್. ಈ ವರ್ಷ financial sector, bankings, financial sector, especially shares ಇಂಥದ್ರಲ್ಲಿ ಮುಖ್ಯವಾಗಿ ತುಂಬ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ವರ್ಷ ಇದು 2025. ಅದರಿಂದ 3ನೇ ಸಂಖ್ಯೆಯವರು ಇದನ್ನು ಸದ್ಭಕ್ತಿಯಿಂದ ಸನ್ಮಾರ್ಗದಲ್ಲಿ 2025ನ್ನು ನೀವು ಬಳಸ್ಕೊಂಡಿದ್ದಾಗಿದ್ದರೆ, ನಿಮ್ಮ ಪ್ರಯತ್ನ ನಿರಂತರವಾಗಿ ನಡೆದಿದ್ದಾಗಿದ್ದರೆ ನೀವು ಒಂದು ಅದ್ಭುತ ಸಕ್ಸಸ್ಸನ್ನು ಪಡ್ಕೊಳ್ತೀರಿ. ಎಕ್ಸ್ಪೆಷಲಿ ಯಾರ್ಯಾರು ಮದುವೆ ಆಗಿಲ್ಲ ಅಂತ ಪ್ರಯತ್ನ ಮಾಡ್ತಾ ಇರ್ತಾರೋ ಅವ್ರಿಗೆಲ್ಲ ಕೂಡ ಗುರು ಅನುಕೂಲವಾಗ್ತಾರೆ. ಸಂತಾನ ಭಾಗ್ಯ ಬೇಕಾಗಿರ್ತಕ್ಕಂಥವ್ರಿಗೆ, ಮತ್ತು ಅನಾರೋಗ್ಯದಿಂದ, ಸಣ್ಣ ಪುಟ್ಟ ಅನಾರೋಗ್ಯದಿಂದ ಇರತಕ್ಕಂಥವರು ಕೂಡ 2025ರಲ್ಲಿ ನಿಮ್ಮ ಆರೋಗ್ಯವನ್ನು ಸರಿಪಡಿಸ್ಕೊಳ್ಳಬಹುದು. ಸ್ವಲ್ಪ ಯೋಗ, ಪ್ರಾಣಾಯಾಮ, ಸೆಲ್ಫ್ ಆಕ್ಯುಪ್ರೆಷರ್ ಈ ಥರ ನೀವು ಸ್ವಯಂ ಕೃಷಿಯಿಂದ ಈ ವರ್ಷ ಅದ್ಭುತ ರಿಸಲ್ಟ್ಸನ್ನು ಪಡ್ಕೊಳ್ತೀರಿ ಸ್ನೇಹಿತರೆ. ಎಕ್ಸ್ಪೆಷಲಿ ನಾನು ವಿದ್ಯಾರ್ಥಿಗಳಲ್ಲಿ ಕಳಕಳಿಯಾದಂಥ ಮನವಿ ಏನಂದರೆ, ದೇವರಲ್ಲಿ, ಗುರುಗಳಲ್ಲಿ, ಹಿರಿಯರಲ್ಲಿ ಭಕ್ತಿಯನ್ನು ಬೆಳೆಸ್ಕೊಳ್ಳಿ. ಈ ವರ್ಷ ನೀವು 2025ರಲ್ಲಿ ಉನ್ನತ ಮಟ್ಟಕ್ಕೆ ಸೇರ್ಕೊಳ್ಳೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸ್ನೇಹಿತರೆ, ನೀವೇನಾದ್ರೂ ಹೆಚ್ಚಿನ ಫಲಗಳನ್ನು ಪಡ್ಕೋಬೇಕಂದ್ರೆ ಗುರುಗಳನ್ನು ಆರಾಧನೆ ಮಾಡಿ, ರಾಘವೇಂದ್ರ ಸ್ವಾಮಿನ ಆರಾಧನೆ ಮಾಡಿ, ಒಂದ್ಸರ್ತಿ ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಬನ್ನಿ, ನಿಮಗೆ ಒಳ್ಳೆ ಫಲಗಳು ಸಿಗ್ತವೆ. ಹಾಗೆ ಗುರುಗಳ ರೂಪದಲ್ಲಿರ್ತಕ್ಕಂಥ ಎಲ್ಲ ದೇವರುಗಳನ್ನು, ಸಾಯಿಬಾಬಾ, ದತ್ತಾತ್ರೇಯ ಈ ಥರ ದೇವರುಗಳನ್ನು ಆರಾಧನೆ ಮಾಡಿ, ಸ್ತೋತ್ರ ಮಂತ್ರಗಳನ್ನು ಪಠನೆ ಮಾಡಿ, ನೀವು ಒಳ್ಳೆಯದನ್ನು ಕಲಿಯಿರಿ. ನಿಮ್ಮ ಪಕ್ಕದಲ್ಲಿರ್ತಕ್ಕಂಥವ್ರಿಗೂ ಕೂಡ ಒಳ್ಳೆ ಮಾರ್ಗಗಳನ್ನು ತೋರಿಸ್ತಾ ಬಂದಿದ್ರೆ ತುಂಬ ಒಳ್ಳೆಯದಾಗತ್ತೆ ಈ ವರ್ಷ. ಪ್ರೇಕ್ಷಕರೇ, ನಮ್ಮ TATVAMASI ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಾರ್ಯಕ್ರಮವನ್ನು ನೀವು ನಿರಂತರವಾಗಿ ಕೇಳ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ. ನಮಸ್ಕಾರ. Thank you very much.